ಹೋಮ್ ಮೇಕರ್ಸಿಗೆ ಯೂಟ್ಯೂಬು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇದರಿಂದ ಟೈಮ್ ಪಾಸ್ ಆಗುತ್ತೆ, ಹಾಗೆ ಮೈಂಡ್ ಬ್ಯುಸಿ ಇರುತ್ತೆ, ಹೊಸ ಹೊಸ ಕ್ರಿಯೇಟಿವಿಟಿನ ಕಲ್ತ್ಕೊಳ್ತೀವಿ, ಅಡುಗೆಗಳನ್ನು ಹಾಕ್ತೀವಿ ಅಥವಾ ವ್ಲಾಗ್ಸನ್ನು ಹಾಕ್ತೀವಿ. ಇದರಿಂದ ದುಡ್ಡು ಬರಲೇಬೇಕು ಅದಕ್ಕೋಸ್ಕರನೇ ಮಾಡ್ತೀವಿ ಅಂತ ಅಲ್ಲ, ಆದರೆ ನಾವು ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಸಿಗೋದೇ ಅದರಿಂದ. ಸ್ವಲ್ಪ ದುಡ್ಡು ಬಂದಾಗ, ಹೆಸರು ಬಂದಾಗ. ಎಲ್ಲರೂ ಪಾಪ ಕನಸನ್ನು ಇಟ್ಕೊಂಡಿರ್ತಾರೆ, ಯೂಟ್ಯೂಬ್ ಮಾಡಬೇಕು, ಫೇಮಸ್ ಆಗಬೇಕು, ದುಡ್ಡು ಮಾಡಬೇಕು ಅಂತ. ಆದರೆ ಅದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡಬೇಕು. ಮೊದಲು ಮೊದಲು ನಮಗೆ ಯೂಟ್ಯೂಬ್ ಬಗ್ಗೆ ಏನು ಅಂದರೆ ಏನೂ ಗೊತ್ತಿರಲಿಲ್ಲ. ಎಲ್ಲರೂ ಹೇಳಿದ್ದನ್ನು ಕೇಳಿ, ಹಾಗೆ ಕೆಲವು ಯೂಟ್ಯೂಬರ್ಸ್ನ ವೀಡಿಯೋಗಳನ್ನು ನೋಡಿಬಿಟ್ಟು ನಾವು ಕಲ್ತ್ಕೊಂಡಿರೋದು. ಈಗ ನಾವು ಇದರಿಂದ ಏನು ಕಲ್ತಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ಯಾಕಂದರೆ ಇದರಿಂದ ಹೊಸದಾಗಿ ಯೂಟ್ಯೂಬ್ ಮಾಡೋರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣದಿಂದ. ಮೊದಲು ಯೂಟ್ಯೂಬ್ನಲ್ಲಿ ನೇಮ್ ಕೊಡೋದನ್ನು ನೀಟಾಗಿ ಅಟ್ರಾಕ್ಟಿವ್ ಆಗಿ ಕೊಡಬೇಕು. ಹಾಗೆಯೇ ಕಂಟೆಂಟ್ ಮೇಯ್ನ್ ಕಂಟೆಂಟ್ಗಳನ್ನು ಅರ್ಥಪೂರ್ಣವಾಗಿ ಯೂಸ್ಫುಲ್ ಆಗೋ ಹಾಗೆ ಹಾಕ್ಕೊಳ್ಬೇಕು. ನಾವು ಕೂಡ ಇನ್ನೂ ಲರ್ನರ್ಸೇ, ನಾವು ಕಲಿತಾ ಇದ್ದೀವಿ, ಈಗ ಈಗ ಇಂಪ್ರೂವ್ ಆಗ್ತಾ ಇದ್ದೀವಿ, ಇನ್ನೂ ಇಂಪ್ರೂವ್ ಆಗಬೇಕು. ನಾವು ಕೂಡ ಈಗ ಬೇರೆಯವರಿಂದ ಕೂಡ ಏನು ಹೇಳಿದ್ರೂ ಅದನ್ನು ಅಡಾಪ್ಟ್ ಮಾಡ್ಕೊಳ್ತೀವಿ. ಆದರೆ ನಮಗೆ ತಿಳಿದಿದ್ದನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. ಮತ್ತೊಂದು ಏನಂದರೆ, ಇದರಲ್ಲಿ ಫಸ್ಟ್ ಥಿಂಗ್ ಸಬ್ಸ್ಕ್ರೈಬರ್ ಆಗಬೇಕು, ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು. ಆನಂತರ ವಾಚ್ ಅವರ್, ಇದೇ ತುಂಬ ಕಷ್ಟ ಎಲ್ಲರಿಗೂ. ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು. ಅಂದರೆ ನಮ್ಮ ಟೋಟಲ್ ವ್ಯೂಸ್ ವೀಡಿಯೋಗಳನ್ನಾಗಿರ್ಬೋದು, ಶಾರ್ಟ್ಸನ್ನು ನೋಡಿದ್ದಾಗಿರ್ಬೋದು, ಅದು ನಾಲ್ಕು ಸಾವಿರ ಗಂಟೆ ಆಗಿರಬೇಕು. ಹಾಗೆಯೇ ಒಂದು ಶಾರ್ಟ್ಸ್ ಹತ್ತು ಮಿಲಿಯನ್ ಓಡಬೇಕು. ಇದು ತುಂಬ ಕಷ್ಟ, ತುಂಬ ಪ್ರಯತ್ನ ಪಡಬೇಕು ನಾವು. ಆದರೆ ಆ ಪ್ರಯತ್ನಕ್ಕೆ ಒಂದು ಈಸಿ ಮೆಟ್ಲು ಅಂತಂದರೆ ಲೈವ್, ಯೂಟ್ಯೂಬ್ ಲೈವ್ ನಾವು ಮಾಡಬೇಕು. ಅಂದರೆ ಸುಮ್ಮ ಸುಮ್ಮನೆ ಏನೇನೋ ಲೈವ್ ಮಾಡೋದಲ್ಲ, ಏನಾದರೂ ಒಂದು ವಿಷಯನ ಇಟ್ಕೊಂಡು ಲೈವ್ ಅಲ್ಲಿ ಮಾತಾಡೋದಾಗಿರ್ಬೋದು. ಹಾಗೆ ಬೇರೆಯವರು ಲೈವ್ ಮಾಡ್ತಾಯಿದ್ರೆ ನಾವಲ್ಲಿ ಹೋಗಿ ಜಾಯಿನ್ ಆದರೆ ಅಲ್ಲಿ ತುಂಬ ಜನ ಯೂಟ್ಯೂಬರ್ಸ್ ಬಂದಿರ್ತಾರೆ, ನಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ಹೊಸಬ್ರಾಗಿರ್ಬೋದು. ನಾವು ಅವ್ರ ಚಾನಲ್ಗೆ ಹೋಗಿ ಅವರಿಗೆ ಕನೆಕ್ಟ್ ಆದರೆ ಅವರು ನಮಗೆ ಕನೆಕ್ಟ್ ಆಗ್ತಾರೆ. ಇದರಿಂದ ಕೂಡ ನಮಗೆ ಸಬ್ಸ್ಕ್ರೈಬರ್ ಆಗ್ತಾರೆ. ಒಂದು ಗೋಲ್ನ ನಾವು ಅಚೀವ್ ಮಾಡ್ಬೋದು. ಇನ್ನು ವಾಚ್ ಅವರ್, ವಾಚ್ ಅವರ್ ಅಂದರೆ ನಾವು ನಮ್ಮ ಲೈವಿನಲ್ಲಿ ಎಷ್ಟು ಜನನ ಸೇರಿಸ್ಕೊಂಡು ಮಾತಾಡ್ತೀವಿ ಅಷ್ಟು ನಮಗೆ ವಾಚ್ ಅವರ್ ಬರುತ್ತೆ. ಈಗ ಎಕ್ಸಾಂಪಲ್, ನಾವು ಒನ್ ಅವರ್ ಲೈವ್ ಮಾಡಿದ್ರೆ ಆ ಒನ್ ಅವರ್ ನಮ್ಮ ಜೊತೆ ಚಾಟಲ್ಲಿ, ಲೈವ್ ಚಾಟಲ್ಲಿ ಯಾರಿರ್ತಾರೆ ಅವರದ್ದು ಸೇರಿಸಿ ನಮಗೆ ವಾಚ್ ಅವರ್ ಬರುತ್ತೆ.
ಒಂದು ಹತ್ತು ಜನ ಇದ್ದರೆ ನಾವು ಒಂದು ಗಂಟೆ ಮಾಡಿದ್ರೆ ನಮ್ಮದು ಸೇರಿಸಿ ಹನ್ನೊಂದು ಗಂಟೆ ವಾಚ್ ಅವರ್ ಆಗುತ್ತೆ. ಹಾಗೆಯೇ ಲೈವ್ನ ಎಷ್ಟು ಗಂಟೆ ಬೇಕಾದರೂ ಕಂಟಿನ್ಯೂ ಮಾಡ್ಬೋದು. ಹಾಗೆ ಅದನ್ನು ಪಬ್ಲಿಕ್ಕಿಗೆ ಬಿಡೋದು ಕೂಡ ಒಳ್ಳೆ ಟೈಮ್ ನೋಡಿ ಬಿಡಬೇಕು. ಆ್ಯಕ್ಚುಲಿ ಫೇಸ್ ಲೈವ್ಗೆ ತುಂಬ ವ್ಯಾಲ್ಯೂ ಇದೆ, ತುಂಬ ಬೇಗ ವಾಚ್ ಅವರ್ ಆಗುತ್ತೆ. ಇನ್ನು ವಾಯ್ಸ್ ಮಾತಾಡಿದ್ರೂ ಕೂಡ ಅದಕ್ಕೂ ವ್ಯಾಲ್ಯೂ ಇದೆ. ಮ್ಯೂಟ್ ಲೈವಿಗೆ ಸ್ವಲ್ಪ ಕಡಿಮೆ ವ್ಯಾಲ್ಯೂ ಇದೆ, ಬಟ್ ನಮ್ಮಲ್ಲಿ ಫೇಸ್ ಲೈವಿಗೆ ಅವಕಾಶ ಇಲ್ಲ. ನಮ್ಮಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ ಇರೋದ್ರಿಂದ ನಾವು ಆಲ್ಮೋಸ್ಟ್ ಮ್ಯೂಟ್ ಲೈವ್ ಹಾಗೆ ವಾಯ್ಸ್ ಲೈವ್ ಮಾಡ್ತೀವಿ. ಫೇಸನ್ನು ರಿವೀಲ್ ಮಾಡೋದಿಲ್ಲ. ಸಾಧ್ಯ ಆದವರು ಫೇಸನ್ನು ರಿವೀಲ್ ಮಾಡ್ಕೊಳ್ಬೋದು. ಆ ಸಾಧ್ಯ ಅವಾಗವಾಗ ಶಾರ್ಟ್ಸ್ ರೀಲ್ಸ್ನ ಮಾಡಿ ಹಾಕಿ, ಇದರಿಂದ ಇದು ಹತ್ತು ಮಿಲಿಯನ್ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ನಾವು ಯಾರಿಗೆ ಸಬ್ಸ್ಕ್ರೈಬ್ ಆಗಿರ್ತೀವಿ ಅವರ ವೀಡಿಯೋನ ಫುಲ್ ನೋಡಿದ್ರೆ ಅವರಿಗೂ ವಾಚ್ ವಾಚ್ ಅವರ್ ಆಗುತ್ತೆ. ಹಾಗೆ ಅವರು ಕೂಡ ನಮ್ಮ ವೀಡಿಯೋನ ಫುಲ್ಲಾಗಿ ನೋಡ್ತಾರೆ. ನಾವು ಲೈವಲ್ಲಿ ಯಾರೋ ಸಿಕ್ಕಿದ್ರು ಅಂತ ಸುಮ್ಮನೆ ಹೋಗಿ ಅವರ ಯಾವುದೋ ಒಂದು ವೀಡಿಯೋಕ್ಕೆ ರಿಲೇಟೆಡ್ ಅಲ್ಲದೆ ಇರೋ ಕಮೆಂಟನ್ನು ಹಾಕಿದ್ರೆ ವೈ ಟಿ ಅವರು ಅದನ್ನು ವಾಪಸ್ ತಗೊಳ್ತಾರೆ. ನಮಗೆ ಸಬ್ಸ್ಕ್ರೈಬರು ಸಿಗಲ್ಲ, ಹಾಗೆ ವಾಚ್ ಅವರು ಕೂಡ ಸಿಗಲ್ಲ. ಹಾಗಾಗಿ ನಾವು ಅವರ ವೀಡಿಯೋನ ಫುಲ್ ನೋಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಬೇಕು. ಆಗ ಅವರು ಕೂಡ ತಿರುಗಿ ನಮ್ಮ ಲೈವ್ಗೆ, ನಮ್ಮ ಚಾನಲ್ಗೆ ಬಂದು ನಮ್ಮ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಾರೆ. ಹಾಗೆಯೇ ಲೈವಿಗೆ ಸಂಬಂಧಪಟ್ಟಿದ್ದ ಕಮೆಂಟ್ನ ನಾವು ದಯವಿಟ್ಟು ವೀಡಿಯೋದಲ್ಲಿ ಇನ್ನೊಬ್ಬರ ವೀಡಿಯೋಕ್ಕೆ ಹೋಗಿ ಆ ಕಾಮೆಂಟ್ನಲ್ಲಿ ಹೇಳೋಕ್ಕೆ ಹೋಗಬಾರ್ದು. ವೀಡಿಯೋ ರಿಲೇಟೆಡ್ಡೇ ಮಾತಾಡಬೇಕು. ಇದಿಷ್ಟು ನಮಗೆ ಇವತ್ತಿನವರೆಗೆ ಅನುಭವ ಆಗಿರೋದು, ಹಾಗೆ ನಾವು ಬೇರೆಯವರಿಂದ ಕೇಳಿ ತಿಳ್ಕೊಂಡಿರೋದು. ಇದರಿಂದ ನಿಮಗೂ ಕೂಡ ಸಹಾಯ ಆಗುತ್ತೆ ಅಂತ ನಾವು ಇದನ್ನು ಹೇಳ್ತಾ ಇದ್ದೀವಿ. Thank you.